ಇವತ್ತು ನಿಮಗೆ ನಾನು ತೊಂಡೆಕಾಯಿಯಿಂದ hulshakka ಹೇಗೆ ಮಾಡೋದು ಅಂತ ಹೇಳಿಕೊಡ್ತಾ ಇದ್ದೇನೆ. Hulshakka ಅಂದರೆ ಬೇರೆ ಎಂತ ಕೂಡ ಅಲ್ಲ, ಸ್ಪೆಷಲ್ majjigehuli. ಮಜ್ಜಿಗೆ ಹುಳಿಯನ್ನು ಈ ರೀತಿ ಕೂಡ ಮಾಡ್ಕೊಳ್ಬೋದು. ಇಲ್ಲಿ ಸ್ವಲ್ಪ ತೊಂಡೆಕಾಯಿಯನ್ನು ಚಂದ ಮಾಡಿ ತೊಳೆದು ಹೀಗೆ ಒಂದು ತೊಂಡೆಕಾಯಿಯನ್ನು 4 ಭಾಗ ಮಾಡಿ ಇಟ್ಕೊಂಡಿದ್ದೇನೆ. ಅದನ್ನು ಕುಕ್ಕರಲ್ಲಿ 3 ವಿಷಲ್ನಷ್ಟು ಕೂಗಿಸ್ಕೊಳ್ತಾ ಇದ್ದೇನೆ. ಇದು ಸ್ವಲ್ಪ ಹಣ್ಣಾಗಿದೆ ತೊಂಡೆಕಾಯಿ, ಹಾಗಾಗಿ ಸ್ವಲ್ಪ ಹೆಚ್ಚ ಬೇಯಬೇಕು. ಹಾಗೆ ಒಂದು ತೆಂಗಿನಕಾಯಿಯನ್ನು ತಗೊಂಡಿದ್ದೇನೆ, ಅದನ್ನು ಹೆರ್ದಿಟ್ಕೊಂಡಿದ್ದೇನೆ. ನೆನೆಸಿದ ಒಂದು 2 ಚಮಚದಷ್ಟು ಕಡಲೆಬೇಳೆ, ಹಾಗೆ 2 ಹಸಿಮೆಣಸು, ಒಂದು ಸ್ವಲ್ಪ ಕೊತ್ತಂಬರಿ ಬೀಜ, 1 ಚಮಚದಷ್ಟು ಜೀರಿಗೆ, ಸ್ವಲ್ಪ ಸಾಸಿವೆ ಎಲ್ಲ ಒಟ್ಟಿಗೆ ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೇನೆ. ಸ್ವಲ್ಪ ನೀರು ಹಾಕ್ಕೊಂಡು ಎಷ್ಟು ನೈಸ್ ಆಗುತ್ತೋ ಅಷ್ಟು ನೈಸು ಚಂದ ಮಾಡಿ ರುಬ್ಕೊಳ್ಳಿ. ಅಷ್ಟೊತ್ತಿಗೆ ಇಲ್ಲಿ ಕುಕ್ಕರಲ್ಲಿ ತೊಂಡೆಕಾಯಿ ಬೆಂದಿದೆ. ಅದಕ್ಕೇನೆ ನಾನು ರುಬ್ಬಿದಂತಹ ಮಿಶ್ರಣವನ್ನು ಹಾಕ್ಕೊಂಡು ಚಂದ ಮಾಡಿ ಕುದಿಸ್ತಾ ಇದ್ದೇನೆ. ಕುದಿಸುವಾಗ ಸ್ವಲ್ಪ ಅರಸಿನ, ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ, ಕಲ್ಲುಪ್ಪು. ನೋಡಿ, ನಂದು majjigehuli ಚಂದ ಮಾಡಿ ಕುದೀತಾ ಇದೆ. ಸ್ಟವನ್ನು ಆಫ್ ಮಾಡಿ, ಅಂದರೆ ಉರಿಯನ್ನು ಆಫ್ ಮಾಡಿ ಅದಕ್ಕೇ ಒಂದು ಲೋಟದಷ್ಟು ಹುಳಿ ಮಜ್ಜಿಗೆಯನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಇದು ಒಂಥರ ಡಿಫ್ರೆಂಟ್ ಟೈಪ್ majjigehuli, ತುಂಬಾ ಚೆನ್ನಾಗಾಗತ್ತೆ. ಬೆಳ್ತಿಗೆ ಅನ್ನಕ್ಕೆ ಕೂಡ ಹಾಕೊಂಡು ಊಟ ಮಾಡ್ಬೋದು, ಕುಚ್ಚಲಕ್ಕಿ ಅಂದರೆ ಕೆಂಪಕ್ಕಿ ಅನ್ನಕ್ಕೂ ಚೆನ್ನಾಗಾಗತ್ತೆ. ನೀವು ಕೂಡ ಮಾಡಿ. ನಮ್ಮದು ರೆಡಿಯಾಗಿದೆ. ಒಂದು ಒಗ್ಗರಣೆ ಕೊಟ್ಟರೆ ನಮ್ಮದು majjigehuli ready. Hulshakka ಅಂತ ನಾವು ಹೇಳ್ತೇವೆ ಇದಕ್ಕೆ. ಎಣ್ಣೆ ಬಿಸಿಯಾದ ಮೇಲೆ ಒಂದು ಸ್ವಲ್ಪ ಸಾಸಿವೆ, ಕರಿಬೇವು ಸೊಪ್ಪಿದ್ದರೆ ಕರಿಬೇವು ಸೊಪ್ಪು ಹಾಕ್ಕೊಳ್ಳಿ. ಹಾಗೆ ಒಂದು 2 ಒಣಮೆಣಸನ್ನು ಹಾಕ್ಕೊಳ್ತಾ ಇದ್ದೇನೆ ನಾನು. ಒಗ್ಗರಣೆ ಕೊಟ್ಟರೆ ನಮ್ಮ ಪದಾರ್ಥ ರೆಡಿ. ನೀವು ಕೂಡ ಒಮ್ಮೆ ಮನೇಲಿ ಟ್ರೈ ಮಾಡಿ ಹೇಗಾಗಿತ್ತು ಅಂತ ಕಮೆಂಟ್ ಮೂಲಕ ನನಗೆ ತಿಳಿಸಿ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ರೆಸಿಪಿ ಒಟ್ಟಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿವರೆಗೆ thank you.